ಯಾಕಂದ್ರ ಕಕ್ಕಳ ಮೇಲಿಂದ ಸಿದ್ಧಲಿಂಗರು ಹೋಗ್ಯಾರ ಲಚ್ಚಾಣಕ್ಕ, ಅಲ್ಲಿ ತೇರ ಮಾಡ್ಯಾರ. ಅಲ್ಲಿ ಕೈ ಹೆಚ್ಚಿದಾಗ ಕಕ್ಕಳ ಮೇಲಿಗೆ ತೇರು ಬಂತತ್ತ ಬಂಧುಗಳು, ಕಕ್ಕಳ ಮೇಲಿಗೆ ತೇರ. ಅದಕ್ಕೆ ಬರ್ಬೇಕಾದ್ರ ಪುಣ್ಯಾತ್ಮರ ಗುರು ಬಹಳ ದೊಡ್ಡ ಅಂತಕ್ಕಂಥ ಮಾತು ಬರೀತಾರ. ಗುರು ಬಂಧುಗಳು ಬಂದುಂಡು ಹೋಗೋರು ಬಂಧನ ಕಳಿಯಲಾರು ಅಂತ ಬರೀತಾರೆ. ನೋಡ್ರಿ, ಅಂತರಂಗದಲ್ಲಿ ಆನಂದದ ರಸದ ಬಾವಿ ಇದ್ದರೂ ಸಂಸಾರ ಎಂಬ ಪ್ರಭಾವ ದಾಟದೆ ಆನಂದದ ರಸ ಬಾವಿ ತಲುಪಲು ಸಾಧ್ಯವಿಲ್ಲ ಅಂತಕ್ಕಂಥ ಮಾತ ಬರೀತಾರೆ. ನಮ್ಗೆ ಆನಂದದ ಸಿಕ್ಕದ. ಒಂದು ಮಾತು ನಿಮ್ಗೆ ತಿಳಿಯಂಗೆ ಹೇಳ್ಬೇಕಾಗಿತ್ತರ, ಒಂದು ಕೋಳಿ ಶ್ರೀಮಂತರ ಮನೆ ತಿಪ್ಪಿ ಕೆದರ್ತಿತ್ತ. ಒಂದು ಕೋಳಿ ಶ್ರೀಮಂತರ ಮನೆ ತಿಪ್ಪಿ ಕೆದರ್ತಿತ್ತಂತ ಕೆದರ್ತಿತ್ತಂತ ಕೆದರು ಕಾಲಕ್ಕೆ ಅದಕ್ಕೊಂದು ರಕ್ತದ ವಜ್ರದ ಹರಳ ಸಿಕ್ಕಿತ್ತಂತ. ವಜ್ರದ ಹರಳ ಸಿಕ್ಕದ್ದನ್ನು ಬಿಟ್ಟು ಮತ್ತೆ ಕೆದರಾಕತ್ತಿತ್ತಂತ. ಕೆದರು ಕಾಲಕ್ಕೊಂದು ಕಡಲೆ ಕಾಳು ಸಿಕ್ಕಿತ್ತಂತ. ವಜ್ರದ ಹಳ್ಳು ಬಿಟ್ಟು ಅದನ್ನು ತಗೋತಂತ. ಅವಾಗೊಬ್ಬ ತಿಳುವಳಿಕೆ ಇದ್ದಕ್ಕಂತ, ಮನುಷ್ಯ ಬಹಳ ಜಾಣ ಪ್ರಾಣಿ ಅಂತ ಕರೀತಾರೆ ಇಲ್ಲಿ. ಅಂತ ತಿಳುವಳಿಕೆ ಮನುಷ್ಯ ಕೋಳಿಗಂತ ನಿನಗೇನು ಬುದ್ಧಿಗಿದ್ದೆ ಐತಿಲ್ಲ ಅಂತ ಕೇಳಿದಂತ. ಯಾಕ ಅಲ್ಲ, ಅಂತ ಒಂದು ಬೆಲೆ ಬಾಳತಕ್ಕಂಥ ಕಿಮ್ಮತ್ತಿನ ವಜ್ರದ ಹರಳು ಬಿಟ್ಟ ಕಡ್ಲಿ ತಗೊಂಡಿಲ್ಲ ಅಂತ ಎಂತ ಬುದ್ಧಿಗೇಡಿರ್ಬೇಕಂತ ಹೇಳಿದಾಗ, ಅವಾಗ ಬಂಧುಗಳೇ ಆ ಕೋಳಿ ಹೇಳ್ತಂತ, ವಜ್ರದ ಹರಳ ಜೀವಕ್ಕೆ ಕುತ್ತು ತರ್ತದ, ವಜ್ರದ ಹರಳ ಜೀವಕ್ಕೆ ಕುತ್ತು ತರ್ತದ, ಕಡಲೆ ಹರಳ ಜೀವದ ಕಳೆ ಹತ್ತಿಸ್ತದ. ಅದಕ್ಕ ನಾನು ವಜ್ರ ತಗೊಂಡಿಲ್ಲ ಅಂದತ್ತ, ನೀ ದಡ್ಡದಿ ಎತ್ತು ಬೈದಂತ ಆ ವಜ್ರದ ಹರಳು ತಗೊಂಡು ಹೊಂಟಿದತ್ತೆ. ಅವ್ ತಗೊಂಡು ಹೋಗೋದು ಒಬ್ಬ ನೋಡಿದತ್ತ, ಅದನ್ನ ಕೊಡುವಂತ ಇವ ಕೊಡುದಿಲ್ಲಂತ ಅವ. ಕಡೆಗೆ ಅವನು ಬಡದ ಕೈಕಾಲು ಮುರಿದು ತಗೊಂಡು ಹೋದ್ರಂತ. ಕೋಳಿ ಅಲ್ಲೇ ಹಾದ ಹೊಂಟಿತ್ತ. ಕೋಳಿ ಅಲ್ಲಿಂದ ಹಾದು ಹೊಂಟಿತ್ತ. ನಾನ ದಡ್ಡ ನಾನ ಹುಚ್ಚಂತೀನಿ, ನೀನು ಶಾಣ್ಯ ಮನುಷ್ಯ ತಗೊಂಡು ಹೋದೆ, ಯಾಕೆ ಕೈಕಾಲು ಮುರ್ಕೊಂಡು ಕುತ್ತಿ ಅಂತ ಕೇಳಿತಂತ. ಅವಾಗ ಹೇಳಿದಂತ, ನೀ ಹೇಳುದು ಸತ್ಯ ಐತಿ, ಕುತ್ತು ಬರ್ತಕ್ಕಂಥ ವಸ್ತುವಿನಿಂದ ನಮಗ ತೊಂದರೆ ಐತಿ ಹೊರ್ತಾಕರೆ ಬದುಕಿನ ಕಳೆ ಹಸ್ತಕ್ಕಂಥ, ಜೀವಕ್ಕೆ ಆನಂದ ಕೊಡ್ತಕ್ಕಂಥದ್ದು, ಹೊಟ್ಟೆ ತುಂಬತಕ್ಕಂಥದನ್ನ ನಿನಗೆ ಪಕ್ಷಿಯಾಗಿ ನಿನಗೆ ಗೊತ್ತೈತೆ ಕರೆ, ಮನುಷ್ಯನಾಗಿ ನನಗೆ ಗೊತ್ತಿಲ್ಲ ಅಂತಕ್ಕಂಥದ್ದು. ಅದಕ್ಕ ಈ ಪ್ರಪಂಚ ಒಳಗ ಸಂಪತ್ತು ಐಶ್ವರ್ಯ ಅಂತಕ್ಕಂಥದ್ದು ಬೆನ್ನು ಹತ್ತಿ ನಮ್ಮ ಬದುಕಿನ ಕಳೆಯನ್ನು ಹಾಳು ಮಾಡ್ಕೊಳತ್ತಿದೀವಿ. ನಿಜವಾಗಿರ್ತಕ್ಕಂಥ ಗುರು ಉಪದೇಶ ಅಂತಕ್ಕಂಥ ಕಡಲೆ ಕಾಳುಗಳಂತ ಬರೀತಾರೆ. ಕಡಲೆ ಕಾಳು 6 ವರ್ಷ ಪ್ರವಾಸಕ್ಕೆ ಹೋಗೋರಿದ್ರು ಗುರುಗಳ ಶಾಂತಯ್ಯ ಗುರುಗಳು 6 ವರ್ಷ ಹೋಗೋರಿದ್ರು. ಇಬ್ಬರು ಶಿಶು ಮಕ್ಕಳಿಗೆ ಕರೆದ್ರು, ನಾನು 6 ವರ್ಷ ಪ್ರವಾಸಕ್ಕೆ ಹೋಗಾಮದೀನಿ, ನೀನೊಂದು ಸೇರು ಕಡಲೆ ತಗೋ, ನೀನೊಂದು ಸೇರು ಕಡಲೆ ತಗೋ, ನಾನು ಹೊರಳಿ ಬರುತ್ತನ ಕಡಲೆ ಕೆಡಬಾರದು.
ಆಯ್ತು ಗುರುವೇ ಅಂತ. ನೀವು ಮೊದಲಿನ ಶಿಷ್ಯ ಏನು ಮಾಡಿದ, ಅರ್ಬ್ಯಾಗ ಅರಿವಿ ಹಾಕಿ ಅರ್ಬ್ಯಾಗ ಅರಿವಿ ಹಾಕಿ ಪ್ಯಾಕ್ ಮಾಡಿ ಪೇಟಿದಾಗಿಟ್ಟು ಕೀಲಿ ಹಾಕಿಬಿಟ್ಟ, ಕಡ್ಲಿ ಕೆಡಬಾರ್ದು. ಗುರುಗಳು ಕೊಟ್ಟು ಹೋಗಿಬಿಟ್ರು. ಅದ್ರಾಗ ಮತ್ತೊಬ್ಬ ತಿಳುವಳಿಕೆ ವಿವೇಕ ಇರ್ತಕ್ಕಂಥ ವ್ಯಕ್ತಿ ಕೇಳಿ ವಿಚಾರ ಮಾಡಿದ, ಗುರುಗಳು ಕಡ್ಲೆ ಕೊಟ್ಟಾರ ಕರೆ ಕೆಡಬಾರ್ದಂತ ಕೊಟ್ಟಾರ, ಕೆಡಲಾರ್ದಂಗೆ ಏನು ಮಾಡಬೇಕು ವಿಚಾರ ಮಾಡಿದ. ಮಠದ ಭೂಮಿ ಇತ್ತು, ಭೂಮಿ ತುಂಬ ಕಡಲೆಯನ್ನು ಬಿತ್ತಿದ್ದ. ಒಂದು ಶೇರ್ ಕಡಲಿಗೆ ಮತ್ತು ಒಂದು 4 ಚೀಲ ಆಗ್ತತಿಲ್ರಿ. ಹಂಗ ಇಡೀ ಮಠದ ತುಂಬೆಲ್ಲ ಪುಣ್ಯಾತ್ಮರೇ ಗೋಡಾವನ್ನ ತುಂಬಿ ಬಿಟ್ಟಿತ್ತು. ಹೋಗು ಬರೋ ಭಕ್ತರಿಗೆಲ್ಲ ಕಡ್ಲಿ ಕೊಡ್ತಿದ್ದ. ಇಡೀ ಊರ ಏನ್ ನಿಮ್ಮ ಸದ್ದಲಗವ್ರು ಇಂಥ ಊರಾಗ ಬಹುತೇಕ ಮಠದ ಕಡಲಿ ಇಲ್ಲಾರ್ದಂಥ ಮನಿ ಯಾರ್ದು ಇರಲಿಲ್ಲ ಅಂತ ಎಲ್ಲರಿಗೆ ಹಂಗೆ ಕೊಟ್ಟು ಬಿಟ್ಟಿದ್ದ. ಅಷ್ಟು ಕೊಟ್ಟು ಮತ್ತು ಗೋಡಾವನ್ನ ತುಂಬಿತ್ತಂತ. ಕಾಲ ಕ್ರಮೇಣ ಗತಿಸಿದಂಗೆ ವಾಪಸ್ ಗುರುಗಳು ಬಂದ್ರಂತ. ಬಂದ ತಕ್ಷಣ ಗುರುಗಳು ಕೇಳಿದಂತ, ಕಡ್ಲಿ ಏನು ಮಾಡಿ ನೀವು ಹೋಗಿ ಪೇಟೆಯಾಗಿ ಇಟ್ಟಿದ್ದಲ್ಲ, ಗುರುಗಳು ಬರೋ ಕೇಳನ ಕೀಲಿ ತೆಗೆದಂತ. ಹೋಗಿ ಒಳಗೆ ತೆಗೆದು ನೋಡ್ತಾನೆ, ಹಿಟ್ಟಾಗಿತ್ತಂತೆ ಎಲ್ಲ ಕಡ್ಲಿ ಹಿಟ್ಟು. ನೀವು ಮತ್ತೊಬ್ಬ ನೀನೇನು ಮಾಡಿದ ಬರ್ರಿ ಅಂತ ಗುರುಗಳನ್ನ ಕರ್ಕೊಂಡಾಗ ಇಡೀ ಗೋಡಾವನ್ನೆಲ್ಲ ಸುತ್ತಾಕ್ಸಿದಂತ. ತುಂಬಿ ತುಂಬಿ ರಾಶಿ ರಾಶಿ ಬಿದ್ದಿತ್ತು. ಹ್ಯಾಂಗ ಅಂದ್ರಂತ ಗುರುಗಳು ಕೇಳಿದ್ ಹ್ಯಾಂಗ ಮಾಡಿದಿದ್ರು. ಅವಾಗ ಹೇಳಿದಂಥ ಶಿಷ್ಯ, ಗುರುಗಳೇ ನೀವೇನು ಕಡ್ಲಿ ಕೊಟ್ರಿ, ಆ ಸೇರ ಕಡ್ಲಿ ತಗೊಂಡು 1 ಎಕರೆ ಹೊಲದಾಗ ಬಿತ್ತಿ ಬಿಟ್ನಿ. ಅದು ಮತ್ತೆ ಬಂತು, ಮತ್ತೆ ಬಿತ್ತೀನಿ. ಇಡೀ ಊರಿನ ಊರೆಲ್ಲ ಇಡೀ ಸಮಸ್ತ ಭಕ್ತರ ಪ್ರತಿಯೊಂದು ಮನೆಗೆ ಮಠದ ಕಡಲಿಗಳಂತಕ್ಕಂಥ ಹೇಳಿದಂತ. ಇಲ್ಲಿ ಕಡಲಿಗಳು ಯಾವುವು ಅಂತ ಕೇಳಿದ್ರ, ಕಡಲೆಗಳು ಯಾವುದು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಭಗವಂತ ಕೊಟ್ಟಿರ್ತಕ್ಕಂಥ ಆವಿಷ್ಯದ ಕ್ಷಣಗಳು ಅಂತಕ್ಕಂಥ ಕಡಲೆಯನ್ನ ನಮ್ಮ ಆವಿಷ್ಯವನ್ನು ಹೋಗುತ್ತಿದೆ ಕಾಯ ವ್ಯರ್ಥ, ಇದರ ಲಾಗ ತಿಳಿದವ ಯೋಗಿ ಸಮರ್ಥ ಅಂತ ಬರೀತಾರೆ. ಇಂಥ ಅಪರೂಪವಾಗಿರ್ತಕ್ಕಂಥ ಕ್ಷಣ ಸಮಯ, ಅದಕ್ಕೆ ಹೇಳ್ತಾರೆ ಒಂದು ಕ್ಷಣನೂ ಕೂಡ ಸಮಯವನ್ನು ವ್ಯರ್ಥ ಮಾಡಬೇಡ, ಒಂದು ಕ್ಷಣನೂ ಕೂಡ ಸಮಯ ವ್ಯರ್ಥ ಮಾಡಬೇಡ ಅಂತ ಹೇಳ್ತಾರೆ. ಅಂಥ ಸಮಯವನ್ನು ವ್ಯರ್ಥ ಮಾಡಲಾರ್ದಾಗ ಸಾಧಿಸ್ಲಿಕ್ಕೆ ಬಂದವರು ನಾವು. ಆವಿಷ್ಯದಾಗ ದಿವಸ ಒಂದು ಕಡಿಮೆ ಆಗ್ತದೆ, ಆವಿಷ್ಯದಾಗ ದಿವಸ ಒಂದು ಕಡಿಮೆ ಆಗ್ತದ. ಅದಕ್ಕೆ ಬಂಧುಗಳೇ, ನಿನ್ನ ಬದುಕಿನ ಬುತ್ತಿಯನ್ನು ನೀನು ಕಟ್ಟಿಕೋ, ಆವ ವಿದ್ಯೆ ಕಲಿತಡೆಯನು ಸಾವ ವಿದ್ಯೆ ಬೆನ್ನು ಬಿಡದಂತ ಹೇಳ್ತಾರೆ ಬಂಧುಗಳು. ಅದಕ್ಕೆ ನಾವೆಲ್ಲ ಮನುಷ್ಯ ಜನ್ಮದಲ್ಲಿ ಬಂದ ಬಳಿಕ ಎಂತೆಂಥ ಮಹಾತ್ಮರ ಪುಣ್ಯಾತ್ಮರು ಶರಣ ಹೋಗಿ ಪರಮಾತ್ಮನ ಹೇಳ್ತಾರ, ನರಜನ್ಮವನ್ನ ತೊಡೆದ ಹರಜನ್ಮವನ್ನ ಮಾಡಿದ ಗುರುವೇ, ಭವಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ ನಮೋ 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 ಅಂತ ಹೇಳ್ತಾಳ ಅಕ್ಕ. ಏನ್ ಹೇಳ್ತಾಳು? ನರಜನ್ಮವನ್ನ ತೊಡೆದ ಹರಜನ್ಮವನ್ನ ಕೊಟ್ಟಿದ ಗುರುವೇ ನಮೋ ನಮೋ. ಎಷ್ಟು ಸುಂದರ ಭವಿ ಎಂಬುದನ್ನು ತೊಡೆದು ಭಕ್ತ ಎಂದೆನಿಸಿದ ಗುರುವೇ ನಮೋ ನಮೋ. ಚನ್ನ ಮಲ್ಲಿಕಾರ್ಜುನ ಎನ್ನ ಕರಸ್ಥಳಕ್ಕೆ ತಂದು ಕೊಟ್ಟು ಚುರುಕಾದೆ ಅಂತ ಹೇಳ್ಕೊತಾರೆ. ಅಂಥವರೆಲ್ಲ ಗುರುವಿಗೆ ನಮೋ ನಮೋ ಅಂತ ಹೇಳ್ತಾರೆ. ನನಗೆ ಭಕ್ತನಾಗಿ ಮಾಡಿದ ಭವಿ ಎಂಬುದನ್ನು ಕಳೆದೆ ಅಂತ ಕರೀತಾರೆ.
ಅದಕ್ಕೆ ಬಂಧುಗಳೇ, ನಿಜವಾಗಿರ್ತಕ್ಕಂಥದ್ದು ನಮ್ಮಲ್ಲಿ ಪುಣ್ಯಾತ್ಮರೇ, ಆಕಾಶದಾಗ ಹಕ್ಕಿ ಹಂಗ ಹಾರಬೇಕಾಗಿತ್ತಂದ್ರ, ಮೀನಿನಂಗ ಈಜಬೇಕಾಗಿತ್ತಂದ್ರ ಗುರು ಅಂತಕ್ಕಂಥದ್ದು ಪುಣ್ಯಾತ್ಮರ ಕಣ್ಣು ಬಹಳ ದೊಡ್ಡದದ. ರೆಕ್ಕೆಗಳು ಅಂತ ಕರೀತಾರೆ. ಈಗ ರೆಕ್ಕೆಗಳು, ಈ ರೆಕ್ಕೆ ಬರಬೇಕಾದ್ರೆ ಗುರು ಆಶೀರ್ವಾದ ಉಪದೇಶದ ರೆಕ್ಕೆ ಇತ್ತಂದ್ರ ಇದಕ್ಕೆ ರಕ್ಷಾ ಕವಚ ಅಂತ ಕರೀತಾರೆ. ನೀವಂತಿರಿಲ್ಲ, ಮುಂದೆ ಗುರಿ ಇರ್ಬೇಕಂತ, ಹಿಂದೆ ಗುರು ಇರ್ಬೇಕಂತ. ಹಂಗಿತ್ತಂದ್ರ ಏನಾಗ್ತದ ಅಂತ ಕೇಳಿದ್ರೆ ಪುಣ್ಯಾತ್ಮರು, ವೀರರಾ ಸಾಗುತ್ತಿದೆ ವೀರರಾ ದಂಡು ಅಂತ ಹೇಳ್ತಾರೆ. ಮುಂದೆ ಗುರಿ ಇಲ್ಲ, ಹಿಂದೆ ಗುರು ಇಲ್ಲ, ಸಾಗುತ್ತಿದೆ ರಣಹೇಡಿಗಳ ದಂಡು ಅಂತ ಬರೀತಾರೆ. ಅದಕ್ಕೆ ಗುರು ಅಂತಕ್ಕಂಥದ್ದು ಪುಣ್ಯಾತ್ಮರೇ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಅದಕ್ಕೆ ನಾವೆಲ್ಲ ಏನ್ ಮಾಡ್ಬೇಕಂತ ಕೇಳಿದ್ರೆ ಪುಣ್ಯಾತ್ಮರೇ, ಸಂತರು ಬರೀತಾರೆ ಮರಾಠಿ ಒಳಗ, ಸಂತಾಚೆ ಚರಣಿ ಮಸ್ತಕ್ ಕರುಣೆ ಘರ್ಷಣಿ ಪಾಪ ಗೆಲೆ ಜಳುನಿ ಪಾಂಡುರಂಗಲಿ ಪಳುನಿ ತುಕೋಬರ ಕರುಣ ದಿಲಿ ಅಥವಾ ಎಂತಕ್ಕಂಥ ಮಾತು ಹೇಳ್ತಾರೆ. ಈ ಮಸ್ತಕ ಎಲ್ಲಿ ತಿಕ್ಕಬೇಕು ಅಂತ ಕೇಳಿದ್ರ ಅಂತಪ್ಪ ಶ್ರೋತ್ರಿ ಬ್ರಹ್ಮನಿಷ್ಠ ಸದ್ಗುರುವಿನ ಪಾದದ ಮೇಲೆ ಇದು ತಿಕ್ಕಿತ್ತಂದ್ರ ಯಾಕ ಪಾದ ಶ್ರೇಷ್ಠದ ಅಂತ ಕೇಳಿದ್ರ, ಗುರುವಿನ ಹೆಬ್ಬಳ್ಳಿನೊಳಗ ಪುಣ್ಯಾತ್ಮರೇ ನಿನ್ನ ಕರ್ಮವನ್ನ ಕಳಿತಕ್ಕಂತ, ನಿನ್ನ ಪಾಪವನ್ನು ಸುಡತಕ್ಕಂತ ಅಗ್ನಿಯದ, ಅದಕ್ಕ ಗುರುಪಾದವೇ ನಂಬು ಅಂತ ಹೇಳ್ಯಾರ. ಗುರುಪಾದಕ್ಕೆ ನಮಸ್ಕಾರ ಮಾಡಂತ ಹೇಳ್ಯಾರ. ಅದಕ್ಕೆ ಬಂಧುಗಳೇ, ಸಂತ ಈ ಪಾದ ಈ ಹಣಿ ಎಲ್ಲಿ ತಿಕ್ಕಬೇಕು ಅಂತ ಕೇಳಿದ್ರೆ ಸಂತಾಚಿ ಚರಣಿ ಮಸ್ತ ಕರುಣಿ ಘರ್ಷಣಿ ಪಾಪಗೆಲಿ ಜಳುನಿ ಪಾಂಡುರಂಗಲಿ ಧಾವಣಿ ಅಂತಕ್ಕಂಥ ಮಾತು ಬರೀತಾರೆ. ಅಕಸ್ಮಾತ್ ಕಲ್ಲಿಗೆ ತಿಕ್ಕಿರರೆ ಹಣಿ ಹರಿದತ್ತ ಕರೆ ಪುಣ್ಯಾತ್ಮರ ಪಾಪ ಕಳಿಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಹೇಳ್ತಾರೆ ಹರೇ ಮುಖ್ಯ ಮನ ಹರೇ ಮುಖ್ಯ ಮನ ಪುಣ್ಯಾಚಿ ಗಣನೆ ಕೋನ ಕರೆ ಅಂತ ಹೇಳ್ತಾರೆ. ಭಗವಂತನ ಸದ್ಗುರುವಿನ ಅಂಗಳವನ್ನು ಕಸ ಹೊಡಿ ನಿಂದು ನೀನೇ ತಿಳಿ ತಿಳ್ಕೊಂಡ ಉಳಿ ಮಾತ್ಮರ ಉಂಡದ ಎಂಜಲ ಬಳಿ ಅಂತ ಹೇಳ್ತಾರೆ ನಮ್ಮ ಗುರುಗಳು. ನಿಂದ ನಿನಗ ಅರಿವಾಗಬೇಕಾಗಿತ್ತಂದ್ರ, ಒಳಗಿನ ಕಣ್ಣು ನಿನಗ ಕಾಣಬೇಕಾಗಿತ್ತಂದ್ರ ಅದಕ್ಕೆ ಸದ್ಗುರುವಿನ ಬೇಕಾಗ್ತದ. ಅದಕ್ಕೆ ಗುರು ಉಪದೇಶ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಹೇಳ್ತಾರೆ ಬಂಧುಗಳು. ಅದಕ್ಕೆ ನಾಮದೇವಗ ಪಾಂಡುರಂಗ ನಿತ್ಯ ಭೇಟಿಯಾಗಿದ್ರು ಕೂಡ ನಾಮದೇವಗ ಪುಣ್ಯಾತ್ಮರು ದೇವರ ನೋಡ್ಲಕ್ಕ ಬಂದಿಲ್ಲ. ಯಾವಾಗ ವಿಸೋಬ ಖೇಚರಿ ಕಡೆಯಿಂದ ಉಪದೇಶವನ್ನು ಪಡ್ಕೊಂಡ, ಯಾವಾಗ ನಾಮವನ್ನು ತೆಗೆದುಕೊಂಡ, ಅವಾಗ ದೇವರನ್ನು ನೋಡ್ತಕ್ಕಂಥ ಕಣ್ಣು ಬಂದು ಅಂತ ಹೇಳ್ತಾರೆ ಬಂಧುಗಳು. ಕಣ್ಣು. ಅದಕ್ಕೆ ಜಗತ್ತಿನಾಗ ಗುರು ಅಂದ್ರೆ ಪುಣ್ಯಾತ್ಮರೇ ನಿನ್ನ ಬದುಕಿನ ಸೂತ್ರಧಾರ ಅಂತ ಕರೀತಾರೆ. ಪರಮಾತ್ಮ ಸಹಿತ ಅವನಿಗೆ, ಪರಮಾತ್ಮ ಸಹಿತ ಅವನಿಗೆ ಸಪ್ತ ಋಷಿಗಳಂತ ಕರೀತಾರೆ ಪುಣ್ಯಾತ್ಮರೇ. ಸಪ್ತ ಋಷಿಗಳು ಅಂತ ಪರಮಾತ್ಮ ಸಹಿತ ಗುರು ವಾಣಿಯನ್ನು ಮೀರಿಸಲಿಕ್ಕೆ ಸುಳ್ಳು ಮಾಡಕ್ಕೆ ನನಗೂ ಕೂಡ ಸಾಧ್ಯ ಇಲ್ಲ, ಬರುದಿಲ್ಲ ಅಂತಕ್ಕಂಥ ಮಾತು ಬರೀತಾರೆ. ಅದಕ್ಕೆ ಜಗತ್ತಿನಾಗ ಪುಣ್ಯಾತ್ಮರೇ ಬ್ರಹ್ಮ ವಿಷ್ಣು ಮೊದಲಾದ ದೇವತೆಗಳು ಕೂಡ ಗುರುವಿಗೆ ಹೋಲಲಾರರು, ನಮ್ಮ ಅಜ್ಞಾನವನ್ನು ಕಳೆಯಲಾರರು. ದೇವರ ಸಂಪತ್ತು ಕೊಡಬಹುದು, ಐಶ್ವರ್ಯ ಕೊಡಬಹುದು, ಆವಿಷ್ಯ ಪುಣ್ಯಾತ್ಮರೇ ನಿನಗೆ ಇದ್ದದ್ದ ಆವಿಷ್ಯನ್ನ ಕಡಿಮೆ ಇದ್ದದನ್ನು ಹೆಚ್ಚು ಮಾಡ್ತಕ್ಕಂಥದ್ದು ಕೂಡ ಸದ್ಗುರುವಿನ ಕಡೆ ಐತೆ, ಅವನು ಬಿಟ್ಟು ಮತ್ತೇನು ಸಾಧ್ಯ ಇಲ್ಲ ಅಂತ ಬರೀತಾರೆ. ಅದಕ್ಕೆ ಜಗತ್ತ ಪುಣ್ಯಾತ್ಮರೇ ನಮ್ಮದು ಅಜ್ಞಾನವನ್ನು ಹೋಗಬೇಕಾಗಿತ್ತಂದ್ರೆ, ಅಜ್ಞಾನ ಕತ್ತಲಿ ಕಳಿಬೇಕಾಗಿತ್ತಂದ್ರೆ, ಹೊರಗಿನ ಸೂರ್ಯ ಬಂದಂದ್ರ ಈ ಸೂರ್ಯ ಬಂದಾಗ ಹೊರಗಿನ ಕತ್ತಲಿ ಹೋಗ್ತದ, ಒಳಗಿನ ಕತ್ತಲಿ ಹೋಗಬೇಕಾಗಿತ್ತಂದ್ರೆ ಪುಣ್ಯಾತ್ಮರೇ ಸದ್ಗುರುವಿನ ಅಂತರಂಗದ ಅರಿವಿನ ಸಿರಿ ನಮಗೆ ಕಾಣಬೇಕಾಗಿತ್ತರ ಗುರು ಉಪದೇಶ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿ ಬೇಕಾಗ್ತದ. ಹೌದಿಲ್ಲ? ಗುರು ಉಪದೇಶ ಅಂತಕ್ಕಂಥದ್ದು. ಆ ಗುರು ಹೆಂಗದನ? ಗುರು ಕಳಕಳಿಯ ಸಾವೆ, ಶಿಷ್ಯ ತಳಮಳ ಸಾವ. ಗುರುವಿನಲ್ಲಿ ಕಳಕಳಿ ಇರ್ಬೇಕು, ಶಿಷ್ಯನಲ್ಲಿ ತಳಮಳ ಇರ್ಬೇಕು. ನಾನು ಮುಕ್ತನಾಗಬೇಕು, ನಾನು ಧನ್ಯನಾಗಬೇಕು, ನಾನು ಸಿದ್ಧನಾಗಬೇಕು, ನಾನು ಬುದ್ಧನಾಗಬೇಕು ಅಂತಕ್ಕಂಥದ್ದು ಕಳಕಳಿ ನಮ್ಮಲ್ಲಿ ಬರಬೇಕಾಗ್ತದೆ. ಅದಿಂತಂದ್ರ ನಿನ್ನನ್ನು ಗುರು ಏನ್ ಮಾಡ್ತಾನೆ ಅಂತ ಕೇಳಿದ್ರೆ ಮುಕ್ತನಾಗಿ ಮಾಡ್ತಾನೆ. ಅದಕ್ಕೆ ಬಂಧುಗಳೇ, ಶ್ರುತಿ ಏನ್ ಹೇಳ್ತದೆ ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಜಗತ್ತಿನೊಳಗ ಗುರು ಎಲ್ಲವನ್ನೂ ಕೊಡ್ಲಿಕ್ಕೆ ಮೋಕ್ಷ ಅಂತಕ್ಕಂಥದ್ದು ಕರಿತಿರ್ಲ ನೀವು. ಯಾಕಂದ್ರ ಶಿವಾಜಿ ಮಹಾರಾಜರು ಪುಣ್ಯಾತ್ಮರ, ತುಕಾರಾಮ ಮಹಾರಾಜರ ಕೀರ್ತನ ನಡೆದದ. ಅಲ್ಲಿ ಮೊಘಲರ ಸೈನ್ಯ ಎಲ್ಲ ಸುತ್ತಗಟ್ಟದ. ಶಿವಾಜಿ ಬಂದು ಕೇಳಾಕತ್ತಾನೆ ಕೇಳಾಕತ್ತಾನೆ ಅಂತ ಎಲ್ಲರೂ ಗೊತ್ತಾಗ್ಯದ. ಅವಾಗ ಮೊಘಲರ ಸೈನ್ಯ ಸುತ್ತು ಬಂದು ನಿಂತು ಗೊತ್ತಾಯ್ತು ತುಕಾರಾಮ್ ಮಹಾರಾಜರಿಗೆ, ಶಿವಾಜಿಯನ್ನು ಬಂದಿ ಮಾಡ್ಲಿಕ್ಕೆ ಇದೆಲ್ಲ ಮೊಘಲರ ಸೈನ್ಯ ಬಂದೈತೆ. ಅವಾಗ ನಿಂತುಕೊಂಡು ಪ್ರಾರ್ಥನೆ ಮಾಡ್ದಂತ, ನಾನು ನಿನ್ನ ನಾಮ ನುಡಿಲಕತ್ತೀನಿ ಅಂತ ಅದನ್ನು ಕೇಳಾಕ ಬಂದಾನು. ನಿಜವಾಗಿರ್ತಕ್ಕಂಥದ್ದು ಅವನಲ್ಲಿ ಅಂತಃಕರಣ ಪೂರ್ವಕವಾಗಿ ಗುರು ಸಾಮೀಪ್ಯಕ್ಕೆ ಬಂದು ಗುರುವಿನ ವಾಣಿಯನ್ನು ಕೇಳಬೇಕಂತಕ್ಕಂಥ ಹಸುವಿನಿಂದ ಬಂದಂಥ ಪುಣ್ಯಾತ್ಮನಿಗೆ ರಕ್ಷಣೆ ಮಾಡ್ತಕ್ಕಂಥ ಭಾರ ನಿಂದ ತಿಳ್ಕೊಂಡು ಪಾಂಡುರಂಗನಿಗೆ ಪ್ರಾರ್ಥನೆಯನ್ನು ಸಲ್ಲಿಸ್ತಾನೆ. ಅವಾಗ ಶಿವಾಜಿ ಮಹಾರಾಜನಿಗೆ ಹಾಗೆ ಕುದುರೆ ಮೇಲೆ ಕುಂತು ಹೋಗಿಬಿಡ್ತಾನೆ. ಕೂಡಿದ ಸೈನಿಕರೆಲ್ಲ ಬೆನ್ನತ್ತಿ ಬಿಡ್ತಾರೆ. ಈ ಕಡೆ ಹೋದ ಶಿವಾಜಿ, ಈ ಕಡೆ ಹೋದ. ಶಿವಾಜಿ ಇಲ್ಲೇ ಇದ್ದಂತ. ಒಳಗೆ ಹೋಗಿ ನೋಡಿದಾಗ ಏನಾಗ್ತದೆ ಅಂತ ಕೇಳಿದ್ರೆ ಬಂಧುಗಳೇ, ಶಿವಾಜಿ ನೀವು ಇಲ್ಲಿದ್ರೇನು, ನೀವು ಆ ಕಡೆ ಓಡಿ ಹೋದ್ರೆ ತಿಳ್ಕೊಂಡು ಎಲ್ಲ ಸೈನಿಕರ ಆ ಕಡೆ ಹೋದ್ರಲ್ಲ ಅಂದಾಗ, ಅವಾಗ ಶಿವಾಜಿ ಮಹಾರಾಜರಂದ್ರತ್ತ ಇದು ತುಕಾರಾಮ್ ಮಹಾರಾಜರ ಶಕ್ತಿ ಅಂತಕ್ಕಂಥ ಹೇಳಿದ್ರತ್ತ. ಅದಕ್ಕೆ ಪುಣ್ಯಾತ್ಮರೇ, ರಾಮದಾಸದ ಬರೇ ಒಂದು ಜೋಳಿಗೆ, ಒಂದು ದಂಡಕೋಲ, ಒಂದು ರುದ್ರಾಕ್ಷಿ, ಒಂದು ಕೈಪಿ. ಆದ್ರೆ ಪುಣ್ಯಾತ್ಮರ ರಾಜ್ಯವಂಶದ ಗುರುಗಳಾಗಿರ್ತಕ್ಕಂಥವ್ರು, ರಾಜ್ಯವಂಶದ ಗುರುಗಳು. ಅದಕ್ಕೆ ಜಗತ್ತಿನಾಗ ಪುಣ್ಯಾತ್ಮರೇ, ಸರ್ವ ಗುರುವೇ ಸರ್ವಲೋಕಾನ ಬಿಸಜೇ ಭವರೋಗಿನ ನಿಧೆಯೇ ಸರ್ವ ವಿದ್ಯಾನಾಂ ದಕ್ಷಿಣಾಮೂರ್ತಿ ಅಂತ ಕರೀತಾರೆ. ಮನುಷ್ಯನಿಗೆ ಎರಡು ರೋಗಗಳದಾವ. ಮನುಷ್ಯನಿಗೆ ಎರಡು ರೋಗಗಳದಾವ. ಒಂದು ಹೊರಗಿನ ರೋಗ ಐತೆ, ಒಂದು ಒಳಗಿನ ರೋಗ ಐತೆ. ಇದೇನು ಹೊಸದು ಹೇಳಕತ್ತೀರಿ?
ಒಳಗ ಇರ್ತಕ್ಕಂಥ ರೋಗ ಬ್ಯಾರೆ, ಹೊರಗಿರ್ತಕ್ಕಂಥ ರೋಗ ಬ್ಯಾರೆ. ಹೊರಗಿನ ರೋಗಗಳಿಂದ ಬಹಳ ನೋವಾಗೋದಿಲ್ಲ. ಈ ಹೊರಗಿನ ರೋಗಕ್ಕೆ ಡಾಕ್ಟರ್ ಔಷಧ ಕೊಡ್ತಾನ, ಅದು ಕಡಿಮೆ ಆಗ್ತದ. ಯಾಕಂದ್ರೆ ಡಾಕ್ಟರ್ ಮಾಡ್ತಕ್ಕಂಥ ಇಂಜೆಕ್ಷನ್ ತೊಗಲಿಗೆ ಮಾಡ್ತಾನ, ಸದ್ಗುರು ಮಾಡ್ತಕ್ಕಂಥ ಇಂಜೆಕ್ಷನ್ ಮನಸ್ಸಿಗೆ ಮಾಡ್ತಾನ. ಬಂಧುಗಳೇ, ಮನ ಏವ ಮನುಷ್ಯನ ಕಾರಣ ಬಂಧ ಮೋಕ್ಷ ಅಂತ ಕರೀತಾರೆ. ಹೊರಗಿರ್ತಕ್ಕಂಥ ರೋಗದಿಂದ ಬಹಳ ಬಾಧೆ ಆಗೋದಿಲ್ಲ, ಒಳಗೆ ಬಾಧೆ ಆದ ಪುಣ್ಯಾತ್ಮರ ರೋಗಗಳದ ಕಾಮ, ಕ್ರೋಧ, ಮದ, ಮಚ್ಚರ, ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಈ ಒಳಗೆ ಏನದಾವಲ್ಲ, ಈ ಒಳಗಿನ ರೋಗಗಳು ಶುದ್ಧ ಆಗಬೇಕಾಗಿತ್ತಂದ್ರೆ ಯಾವ ಡಾಕ್ಟರ್ ಬೇಕು ಅಂತ ಕೇಳಿದ್ರೆ ಅಂತಪ್ಪ ಶ್ರೋತ್ರಿ ಬ್ರಹ್ಮನಿಷ್ಠ ಭವರೋಗ ವೈದ್ಯ ಅಂತ ಕರೀತಾರೆ. ಹಂಗೆ ಬಂದಿಲ್ಲ ಅವನು ಧರೆಗೆ ಬರಾಗ, ಬೇರ್ ತಗೊಂಡು ಬಂದಾನ, ಬೇರ್ ತಗೊಂಡು ಬಂದಾನ, ಭವರೋಗಕ್ಕೆ ಬೇರು ತಂದಾನ ಅಂತ ಹೇಳ್ತಾರೆ. ಶಿವಲೋಕದಿಂದ ಒಬ್ಬ ಸಾಧು ಬಂದಾನ, ಶಿವಲೋಕದಿಂದ ಸಾಧು ಬಂದಾನ, ಶಿವನಾಮ ನುಡಿಯುತ್ತ ಅಲ್ಲೇ ನಿಂತಾನಂತ ಮಾತು ಹೇಳ್ತಾರೆ ಇಲ್ಲಿ ಬಂಧುಗಳೇ. ಊರು ಹೊರಗೆ ಮಠ ಕಟ್ಟ್ಯಾನ, 9 ಬಾಗಿಲು ಹಚ್ಚಾನ, ಎಲ್ಲ ಬಾಗಿಲ್ದಾಗ ಅವನೇ ಕಾಣ್ತಾನಂತಕ್ಕಂಥದ್ದು ಬರಾಗ ಹಂಗ ಬಂದಿಲ್ಲಪ್ಪ. ಈ ಭವಕ್ಕೆ ಬರಬೇಕಾದ್ರೆ ಭವಕ್ಕೊಂದು ಬೇರನ್ನು ತಂದನ. ಅದು ಯಾವುದು ಬೇರು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಶಿವನಾಮ, ಶಿವನಾಮ ಪರಮಾತ್ಮನ ನಾಮ ಅಂತಕ್ಕಂಥ ಬೇರು ತಂದಾನಂತ. ಅದಕ್ಕೆ ಬಂಧುಗಳೇ, ಜಗತ್ತಿನಾಗ ಗುರು ಅಂತಕ್ಕಂಥದ್ದು ಏನೈತಿಲ್ಲ, ದಿವ್ಯವಾಗಿರ್ತಕ್ಕಂಥ ಅಗೋಚರವಾಗಿರ್ತಕ್ಕಂಥದ್ದು. ಜಗತ್ತಿನಾಗ ಪುಣ್ಯಾತ್ಮರು ಒಮ್ಮೆ ನಿನಗೆ ಗುರು ಕರುಣೆ ಆಯಿತು ಅಂದ್ರೆ, ಗುರುವಿನ ಕರುಣೆ ಪಡೆದಿದ್ದಿ ಅಂದ್ರೆ ನಿನಗೆ ಪುಣ್ಯಾತ್ಮರೇ ಯಾವುದು ಅಸಾಧ್ಯವಾಗಿರ್ತಕ್ಕಂಥದ್ದಲ್ಲ, ಎಲ್ಲವೂ ಸಾಧ್ಯ ಆಗ್ತದೆ. ಅದಕ್ಕೆ ಹೇಳ್ತಾರೆ, ಏನಾಗಾದ ಏನಾಗಾದ, ಹರನನ್ನು ಒಲಿಸುವುದು ಏನಾಗದಂತ ಬರೀತಾರೆ ಗುರು. ಅದಕ್ಕೆ ನಿಜವಾಗಿರ್ತಕ್ಕಂಥ ನೀನು ಧರೆಗೆ ಬಂದ ಬಳಿಕ ನಿನ್ನ ಜನ್ಮ ಕೃತಾರ್ಥರಾಗಬೇಕಾಗಿತ್ತಂದ್ರೆ, ನಿನ್ನ ಜನ್ಮ ಸಾರ್ಥಕ ಆಗಬೇಕಾಗಿತ್ತಂದ್ರೆ ಗುರು ಪುಣ್ಯಾತ್ಮರೇ ಅವಶ್ಯಕತೆ ಅಂತಕ್ಕಂಥದ್ದು ನಾವೆಲ್ಲ ಗಮನದಲ್ಲಿಟ್ಕೋಬೇಕಾಗ್ತದೆ. ಅದಕ್ಕೆ ಅಂತರಂಗದಲ್ಲಿ ಆನಂದದ ರಸದ ಬಾವಿ ಇದ್ದರೂ ಸಂಸಾರ ಎಂಬ ಪ್ರಭಾವದ ದಾಟದೆ ಆ ಆನಂದದ ರಸದ ಬಾವಿಯನ್ನು ನೀ ತಲುಪಲಿಕ್ಕೆ ಸಾಧ್ಯ ಇಲ್ಲ, ತಲುಪಲಿಕ್ಕೆ ಸಾಧ್ಯ ಇಲ್ಲ ಅಂತಾರ. ಆ ದಾಟಿ ತಲುಪಬೇಕಾಗಿತ್ತಂದ್ರೆ ಇಲ್ಲಿ ಒಬ್ಬ ಮಾರ್ಗ ಸೂಚಕ ಬೇಕಾಗ್ತಾನ, ಅವನೇ ಸದ್ಗುರು ಅಂತಕ್ಕಂಥ ಮಾರ್ಗ ಸೂಚಕ ಬಂಧುಗಳೇ. ಅಂಥ ಗುರು ನಮಗೆ ದೊರಕಿದ ಅಂತ ಕೇಳಿದ್ರೆ ನಮ್ಮ ಜೀವನ ಧನ್ಯ ಧನ್ಯ ಆಗ್ತದಂತ ಹೇಳ್ತಾರೆ ಬಂಧುಗಳೇ. ಅದಕ್ಕೆ ದೇವಾನುದೇವತೆಗಳೆಲ್ಲರೂ ಕೂಡ ಗುರುವಿಗೆ ಶರಣು ಹೋಗ್ಯಾರ, ಗುರುವಿಗೆ ಮೊರೆ ಹೋಗಿರ್ತಕ್ಕಂಥವ್ರು. ಅಂಥ ಮನುಷ್ಯ ಜನ್ಮಕ್ಕೆ ನಾವೆಲ್ಲ ಬಂದ ಬಳಿಕ ಗುರುಪುತ್ರ ಆದಿವಿ ಅಂದ್ರೆ, ಗುರುವಿನ ಮಕ್ಕಳಾದಿವಿ ಅಂದ್ರೆ ಪುಣ್ಯಾತ್ಮರೇ ನಮ್ಗೆ ಯಾರ್ದು ಅಂಜಿಕಿನ್ಯಾತಕ್ಕ ಭಯವು ಇನ್ಯಾತಕ್ಕೆ ಅಂತ ಬರೀತಾರೆ. ಯಾಕೆ ಅನ್ಸಬೇಕಾಗೈತಿ? ನಾವು ಕರೇ ಕರೆ ಗುರುವಿನ ಮಕ್ಕಳಾದಿವಿ ಅಂದ್ರೆ, ಗುರುಪುತ್ರ ಆದಿವಿ ಅಂದ್ರೆ ನಾವು ಯಾರಿಗೆ ಅಂಜೋದು ಅವಶ್ಯಕತೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ತಾರೆ. ಅದಕ್ಕೆ ಹಳ್ಳ್ಯಾಗ ಒಂದು ಮಾತು ಹೇಳ್ತಾರೆ ನೋಡಿ, ಟ್ರೈನ್ದಾಗ ಕೊಂಡ್ಬೇಕಾದ್ರೆ ಟಿಕೆಟ್ ತಂದು ಕುಂತಿ ಅಂದ್ರೆ ಚೆಕಿಂಗ್ದಾರಿಗೆ ಅಂಜೋ ಅವಶ್ಯಕತೆ ಇಲ್ಲ.
ಟ್ರೈನ್ದಾಗ ಕೂಡಿರ್ಬೇಕಾರ ಟಿಕೆಟ್ ಚೆಕಿಂಗ್ದಾರ ಅಂಜು ಅವಶ್ಯಕತೆ ಅಲ್ಲ, ಟಿಕೆಟ್ ತಗೊಂಡು ಕೂತಿದ್ದೆ ಅಂದ್ರ. ಅದೇ ಬಂಧುಗಳೇ, ಈ ಭವಸಾಗರ ಅಂತಕ್ಕಂಥ ಟ್ರೈನ್ದಾಗ ಕೊಂಡ್ಬೇಕಾದ್ರೆ ಗುರುವಿನ ಪುತ್ರ ಅಂತಕ್ಕಂಥ ಗುರು ಉಪದೇಶ ಅಂತಕ್ಕಂಥ ಟಿಕೆಟ್ ತಗೊಂಡು ಕೂತಿದ್ದೆ ಅಂದ್ರೆ ನೀನು ಯಾರಿಗೆ ಅಂಜು ಅವಶ್ಯಕತೆ ಇಲ್ಲ ಅಂತ ಮಾತು ಬರೀತಾರೆ. ಯಮನ ಸಹಿತ ತರಬಾಕ ಬರ್ತತಿ ಅಂತ, ಯಮನ ಸಹಿತ ನಿಲ್ಸಾಕ ಬರ್ತತಿ ಅಂತ ಹೇಳ್ತಾರೆ. ಆದರೆ ನೀನು ಮಾತ್ರ ಎಂಥ ಗುರುವಿನ ಮಗ ಆಗಬೇಕು ಅಂತ ಕೇಳಿದ್ರೆ ಅನಂತ ಜನ್ಮದ ಪಾಪವನ್ನು ತೊಳೆದು, ಇರ್ಲಿಲ್ಲ ಅಂದ್ರೆ ಮತ್ತೆ ಅವನಿಂದ ಅವಂಗ ತಿಳಿದಿಲ್ಲ ಅಂದ್ರೆ ಅವನಿಂದ ನಾವು ಉಪದೇಶ ತಗೊಂಡು ಎಷ್ಟು ಉದ್ಧಾರ ಆಗ. ಬಳ್ಳಿ ಗುರುಡರು ಕೂಡಿ ಒಳ್ಳೆ ಗುರುವಿನ ಉಪದೇಶವಿಲ್ಲದೆ ಹಳ್ಳ ಬಿದ್ದಂತೆ ಅಂತ ಹೇಳ್ತಾರೆ. ಗುರು ಎಂಥವಿರ್ಬೇಕಂತ ಕೇಳಿದ್ರೆ ಪುಣ್ಯಾತ್ಮರೇ, ಗುರು ಕಳಕಳಿ ಹಸಾಗಿರ್ಬೇಕಂತ, ಶಿಷ್ಯ ತಳಮಳಿರ್ಬೇಕು ಅಂತ ಕರೀತಾರೆ. ಅದಕ್ಕೆ ನಿಜವಾಗಿರ್ತಕ್ಕಂಥ ಬದುಕು ಶ್ರೀಮಂತಗೊಳಿಸ್ಕೊಳ್ಳೋಕೆ, ಬದುಕನ್ನು ಧನ್ಯ ಮಾಡ್ಕೊಳ್ಳೋಕ್ಕೆ ಇದೊಂದು ಕೊನೆ ಅವಕಾಶ ಐತಿಪ್ಪ, ಕೊನೆ ಚಾನ್ಸ್ ಅಂತ ಹೇಳ್ಯಾರ. ಯಾವುದು ಕೊನೆ ಚಾನ್ಸ್ ಅಂತ ಹೇಳ್ಯಾರ. ಯಾಕೆ ಕೊನೆ ಚಾನ್ಸ್ ಆತಕ್ಕಿದ್ರ ಮತ್ತೊಮ್ಮೆ ನೀ ಮನುಷ್ಯನಾಗಿ ಬರ್ತೀವಿ ಅನ್ನೋದಕ್ಕೆ ಭರವಸೆ ಇಲ್ಲ. ಇದೊಂದೇ ಜನ್ಮದಾಗ ಬಂದಿದ್ದೀಪ್ಪ, ಈ ಜನ್ಮದಾಗ ಬಂದ ಬಳಕ ಗುರುವಿನ ಮಗ ಆದಿಂದ್ರ ನಿಜವಾಗಿರ್ತಕ್ಕಂಥ ನಿನಗೆ ಮೋಕ್ಷ ಸ್ವರ್ಗ ಪ್ರಾಪ್ತಿ ಆಗ್ತದಂತಕ್ಕಂಥ ಮಾತು ಹೇಳ್ಕೊಂಡು ಬಂದಾರೆ. ಎಲ್ಲರಿಗೂ ಗುರು ಅದಾನ ಪುಣ್ಯಾತ್ಮರೇ, ಗುರು ಇಲ್ಲದೆ ಈ ಜಗತ್ತಿನ ಯಾರಿಗೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತು ಹೇಳ್ತಾರೆ. ಅದಕ್ಕೆ ನೀವು ಬಸ್ ತಂದು ಬಸ್ ಸ್ಟ್ಯಾಂಡ್ದಾಗ ತರಿಬೇರಿ. ಯಾಕ್ರೆ ಹೂಗಾರವ್ರ, ಬಸ್ ತಂದು ಬಸ್ ಸ್ಟ್ಯಾಂಡ್ದಾಗ ತರಿಬೇರಿ. ಅದಕ್ಕೆ ಯಾವ್ರಿಗೆ ಹೋಗತ್ತೆ ಅಂತ ಬೋರ್ಡ ಹಚ್ಚಲಿಲ್ಲ ಅಂದ್ರೆ ಬಸ್ನಾಗ ಹೆಂಗೆ ಹತ್ತಾರ್ರಿ? ಅದು ಬಸ್ ಯಾವ್ರಿಗೆ ಹೋಗ್ತೈತಿ ಅಂತ ಅದಕ್ಕೆ ತಂದು ನೀವು ಬೋರ್ಡ್ ಹಚ್ಚಲಿಲ್ಲ ಅಂದ್ರೆ ಬಸ್ನ್ಯಾಗ ಮಂದಿ ಜನ ಹೆಂಗೆ ಇರ್ತಾರ? ಹಂಗ ನೀನು ಕೂಡ ಪುಣ್ಯಾತ್ಮರ ಗುರುಪುತ್ರ ಅಂತಕ್ಕಂಥ ಬೋರ್ಡ್ ಕಟ್ಕೊಲಿಲ್ಲ ಅಂದ್ರ ನಿನಗ ಮುತ್ತೈದೆ ಅನ್ಲಕ್ಕ ಬರುದಿಲ್ಲ. ಈ ಹೆಣ್ಣುಮಗಳ ತಾಳಿ ಅಂತಕ್ಕಂಥದ್ದು ಕಟ್ಕೊಂಡಾಗ, ಮುತ್ತು ಅಂತಕ್ಕಂಥದ್ದು ಪುಣ್ಯಾತ್ಮರ ಕಾಲಲ್ಲಿ ಹಾಕೊಂಡಾಗ, ಉಂಗುರ ಕಾಲುಂಗುರ, ಕೈಯಲ್ಲಿ ಹಸುರು ಬಳೆ, ಮೂಗಿನಲ್ಲಿ ನತ್ತು, ಕೊರಳಲ್ಲಿ ಮಾಂಗಲ್ಯ, ಹಣೆ ಮೇಲೆ ಕುಂಕುಮ, ಮುತ್ತು ಅಂತಕ್ಕಂಥದ್ದು ಕರೀತಾರೆ. ಹಂಗ ನಿನಗೂ ಕೂಡ ಪುಣ್ಯಾತ್ಮರು ಮುತ್ತು ಅಂತಕ್ಕಂಥದ್ದು ಬರಬೇಕಾಗಿತ್ತಂದ್ರ ಗುರುಪುತ್ರ ಅಂತಕ್ಕಂಥ ಬೋರ್ಡ್ ನೀ ಹಚ್ಕೊಂಡು ಬಿಟ್ಟಿ ಅಂದ್ರ ನಿನ್ನ ಜೀವನ ಸತ್ಯಂ ಶಿವಂ ಸುಂದರ ಆಗ್ತದ ಅಂತ ಬದುಕು ನಿಮ್ಮದಾಗಲಿಯೇ ತಿಳ್ಕೊಂಡು ನಾನು ಹಾರೈಸಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಜನನಾಯಕರಿಗೆ, ತಮಗೆಲ್ಲರಿಗೆ, ತಾಯಂದರಿಗೆ, ಗುರು ಹಿರಿಯರಿಗೆ ಅರಣ್ಯಸಿದ್ದೇಶ್ವರ ಹೊನ್ನಸಿದ್ದೇಶ್ವರ ಅನುಗ್ರಹ ತಮಗೆಲ್ಲ ದೊರೀಲಿ ತಿಳ್ಕೊಂಡು ಹಾರೈಸಿ ಇವತ್ತಿನ ಗುರುವಿನ ಅನುಗ್ರಹ ಸದಾಕಾಲ ಪಡೆದುಕೊಂಡು ಗುರುವಿನ ಮಕ್ಕಳಾಗಿ ನಿಮ್ಮ ಜೀವನ ಕೃತಾರ್ಥ ಮಾಡ್ಕೊಳ್ಳಿ ತಿಳ್ಕೊಂಡು ಹಾರೈಸಿ ನನ್ನ ಸೇವೆ ಪೂರ್ಣಗೊಳಿಸ್ತೇನೆ. ಎಲ್ಲರಿಗೂ ಶರಣಾರ್ಥಿ.